ಸ್ನೇಹಿತರೆ ನಮಸ್ಕಾರ, News18 Kannada Facebook ಮತ್ತು ಯೂಟ್ಯೂಬ್ಗೆ ಸ್ವಾಗತ. ನಾನು ಗಂಗಾಧರ್ ವಾಗಟ. ಸ್ನೇಹಿತರೆ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಾರಿನ ಡ್ಯಾಶ್ ಕ್ಯಾಮ್ರಾದಲ್ಲಿ ಒಂದು ದೃಶ್ಯ ಸೆರೆಯಾಗಿತ್ತು. ಅದು ತುಂಬ ಭಯಾನಕವಾದಂತಹ ದೃಶ್ಯ, ಎಲ್ಲ ಕಡೆ ವೈರಲ್ ಆಗಿತ್ತು. ಅಂದರೆ ಒಬ್ಬ ನಡುರಸ್ತೆಯಲ್ಲಿ ಒಬ್ಬನ ಮೇಲೆ ಮಾರಕಾಸ್ತ್ರಗಳಿಂದ ಅಟ್ಯಾಕ್ ಮಾಡುವಂಥದ್ದು, ಅಂದರೆ ಬಲವಾದ ಒಂದು ಆಯುಧದಿಂದ ಅದು ಮನಬಂದಂತೆ ಹಲ್ಲೆ ಮಾಡಿ ಆ ರಸ್ತೆಯಲ್ಲಿದ್ದಂಥವ್ರೆಲ್ರಿಗೂ ಕೂಡ ಯಾವುದೇ ರೀತಿಯ ಭಯವಿಲ್ಲದೆ ರಾಜಾರೋಷವಾಗಿ ಹೋಗ್ತಾ ಇದ್ದಂಥ ಒಂದು ದೃಶ್ಯ ಆ ಸೆರೆಯಾಗಿತ್ತು. ಆದರೆ ಆ ವಿಡಿಯೋ ವೈರಲ್ ಆದಂತಹ ಬಳಿಕ ಇದು ಬೆಂಗಳೂರಲ್ಲಾಗಿದೆಯಾ, ಬೇರೆ ಕಡೆ ಆಗಿದೆಯಾ, ಅಥವಾ ಬೆಂಗಳೂರಲ್ಲಿ ಎಲ್ಲಾಗಿದೆ ಅನ್ನೋದು ಪೊಲೀಸರಿಗೆ ಕೂಡ ಮಾಹಿತಿ ಇರಲಿಲ್ಲ. ಅಷ್ಟು ಪೊಲೀಸರಿಗೆ ಒಂದು ಸವಾಲಾಗಿದ್ದಂತಹ ಕೇಸ್, ಎಲ್ಲಾಗಿದೆ ಏನು, ಮತ್ತು ಆ ಹಲ್ಲೆಗೊಳಗಾದಂಥ ಈ ವ್ಯಕ್ತಿ ಕೂಡ ಎಲ್ಲೂ ಪೊಲೀಸ್ ಠಾಣೆಯಲ್ಲೂ ಕೂಡ ಒಂದು ಕಂಪ್ಲೇಂಟ್ ಸಹ ಕೊಟ್ಟಿರಲಿಲ್ಲ. ಆನಂತರ ಅವನನ್ನು ಪತ್ತೆ ಮಾಡಬೇಕು ಮತ್ತು ಅವನ ಮೇಲೆ ಅಟ್ಯಾಕ್ ಮಾಡಿದಂಥವ್ರು ಯಾರು ಅನ್ನೋದ್ರ ಬಗ್ಗೆ ಪತ್ತೆ ಮಾಡಬೇಕು ಅಂತೇಳಿ ಹೆಣ್ಣೂರು ಪೊಲೀಸರು ಒಂದು ಟೀಮನ್ನು ರೆಡಿ ಮಾಡಿಕೊಂಡು ಅನಂತರ ಆ ಒಂದು ದೃಶ್ಯವನ್ನು ಆಧರಿಸಿ ಅವರ ಪತ್ತೆ ಕಾರ್ಯವನ್ನು ನಡೆಸೋಕ್ಕೆ ಮುಂದಾದರು. ಈಗ ಕೊನೆಗೂ ಕೂಡ ಹಲ್ಲೆಗೊಳಗಾದಂಥ ವ್ಯಕ್ತಿ ಕೂಡ ಸಿಕ್ಕಿದ್ದಾನೆ, ಜೊತೆಗೆ ಆತನ ಮೇಲೆ ಅಟ್ಯಾಕ್ ಮಾಡಿದಂಥ 5 ಮಂದಿ ಆರೋಪಿಗಳು ಕೂಡ ಸಿಕ್ಕಿದ್ದಾರೆ. ಆದರೆ ಈ ಅಟ್ಯಾಕ್ ಮತ್ತೆ ಆದಂಥದ್ದು ಒಂದು ಕಡೆ ಆದರೆ ಇದರ ಇಂಟ್ರೆಸ್ಟಿಂಗ್ ವಿಚಾರ ಒಂದಿದೆ. ಈ ಹಿಂದೆ ಯಾಕೆ ಅವರ ಮೇಲೆ ಅಟ್ಯಾಕ್ ನಡೆಯಿತು ಮತ್ತು ಅದರ ಹಿಂದೆ ನಡೆದಂತಹ ಒಂದು ವಿಚಾರಗಳೇನು ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಈ ಕಂಪನಿಗಳಲ್ಲಿ ಆಗಿರ್ಬೋದು ಅಥವಾ ಬೇರೆ ಉದ್ಯೋಗ ಮಾಡುವಂತಹ ಸಂದರ್ಭಗಳಲ್ಲಿ ಬೇರೆ ಬೇರೆ ಕಡೆ ಆ ಖಾಸಗಿ ಕಂಪನಿಗಳು ಎಲ್ಲ ಕಡೆ ಕೂಡ ಕೆಲಸದ ಒತ್ತಡ ಅನ್ನೋದಿರ್ತದೆ. ಆದರೆ ಮೇಲಧಿಕಾರಿಗಳು ಅವರ ಕೆಳಗಡೆ ಕೆಲಸ ಮಾಡುವ ಸಿಬ್ಬಂದಿಗಳಿಗೆ ಪ್ರೆಷರ್ ಮಾಡುವಂಥದ್ದು ಆಗಿರ್ಬೋದು, ಈ ರೀತಿಯ ಸಮಯ ಸಂದರ್ಭಗಳು ಎಲ್ಲ ಕಡೆ ನಡೀತಾನೆ ಇರುತ್ತೆ, ಅದು ಕಾಮನ್ ಕೂಡ. ಆದರೆ ಸೇಮ್ ಈ ಅಟ್ಯಾಕ್ನಲ್ಲೂ ಕೂಡ ಇದೇ ರೀತಿಯ ಒಂದು ಸನ್ನಿವೇಶ ಕೂಡ ನಡೆದಿರುವಂಥದ್ದು. ಇಲ್ಲಿ ಅಟ್ಯಾಕ್ ಒಳಗಾದ ಅಂದರೆ ಹಲ್ಲೆಗೊಳಗಾದಂಥವನು ಸುರೇಶ್ ಅಂತ ಹೇಳಿ, ಆತ ಹೆರಿಟೇಜ್ ಹಾಲು ಉತ್ಪನ್ನಗಳ ಒಂದು ಕಂಪನಿಯಲ್ಲಿ ಆತ ಕೆಲಸ ಮಾಡ್ತಾ ಇರ್ತಾನೆ. ಕಳೆದ ಒಂದು ವರ್ಷದ ಹಿಂದೆ ಅಷ್ಟೇ ಆತ ಅಲ್ಲಿ ಕೆಲಸಕ್ಕೆ ಜಾಯ್ನ್ ಆಗಿರ್ತಾನೆ. ಅಲ್ಲಿ ಆರೋಪಿಗಳು ಏನಿರ್ತಾರೆ, ಅದರಲ್ಲಿ ಪ್ರಮುಖ ಆರೋಪಿ ಉಮಾಶಂಕರ್, ವಿನೀಶ್ ಮತ್ತೆ ಮುತ್ತು ಅಂತೇಳಿ ಈ ಆರೋಪಿಗಳೇನಿದ್ದಾರೆ, ಇವರು ಆತನ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು. ಈ ಉಮಾಶಂಕರ್ ಸಂದೀಪ್ ಅನ್ನೋ ಆರೋಪಿಗೆ ಸುಪಾರಿಯನ್ನ ಕೊಟ್ಟು ಈ ರೀತಿ ಅಟ್ಯಾಕ್ ಮಾಡಿರುವಂಥ ಒಂದು ವಿಚಾರ ಈಗ ಬೆಳಕಿಗೆ ಬಂದಿದೆ. ಯಾಕೆ ಅವನು ಸುಪಾರಿಯನ್ನ ಕೊಟ್ಟ ಅಂತ ಅಂದ್ರೆ, ಈ ಸುರೇಶ್ ಅಂತ ಇದ್ದಾನೆ, ಈತ ಮೇಲಿನ ಪೊಸಿಷನ್ ಅಲ್ಲಿ ಅಂದ್ರೆ ಈ ಉಮಾಶಂಕರ್ ಮತ್ತೆ ಈ ಬೇರೆ ಬೇರೆ ಸಿಬ್ಬಂದಿಗಳೇನಿದ್ದಾರೆ ವಿನೀಶ್ ಅಂತೇಳಿ, ಅವರ ಮೇಲೆ ಆತ ಕೆಲಸ ಮಾಡ್ತಾ ಇದ್ದಂಥ ಕೆಲಸ, ಅದು ಅವರ ಕೈಯಲ್ಲಿ ಕೆಲಸವನ್ನ ಅಲ್ಲಿ ಮಾಡಿಸ್ತಾ ಇದ್ದಂಥದ್ದು. ಆದ್ರೆ ಈ ಆಡಿಟಿಂಗ್ ಕೆಲಸವನ್ನ ಮಾಡ್ತಾ ಇದ್ದಂಥದ್ದು ಅಂದಿನ ಕೆಲಸ ಅವತ್ತೇ ಅದನ್ನ ಕಂಪ್ಲೀಟ್ ರಿಪೇರ್ ಮಾಡಬೇಕು ಅಂತೇಳಿ ಅವರ ಮೇಲೆ ಆ ಕಂಪನಿಯಲ್ಲಿ ಯಾರು ಮ್ಯಾನೇಜ್ಮೆಂಟ್ ಇರುತ್ತೆ ಅವರ ಮೂಲಕವಾಗಿ ಈತ ಆ ಸಿಬ್ಬಂದಿಗಳಿಗೆ ಹೇಳಿಸಿರ್ತಾರೆ. ಅಂದರೆ ಪ್ರತಿನಿತ್ಯ ಇವರು ಮೊದಲು ಅಂದರೆ ಒಂದು ವರ್ಷದ ಹಿಂದೆ ಇವರಿಗೆ ಬೇಕಾದ ಸಮಯದಲ್ಲಿ ಅದನ್ನು ಕೆಲಸವನ್ನು ಪೂರೈಸೋದು ಮತ್ತು ಅವರು ಆರಾಮಾಗಿ ಕೆಲಸವನ್ನು ಮಾಡ್ಕೊಂಡಿರ್ತಾರೆ. ಆದರೆ ಸುರೇಶ್ ಬಂದಂತಹ ಬಳಿಕ ಇವ್ರಿಗೆ ಇನ್ನಷ್ಟು ತಲೆನೋವು ಜಾಸ್ತಿ ಆಗುತ್ತೆ, ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಇವನಿಗೇನಾದರೂ ಮಾಡಿ ನಮ್ಗೆ ಇಷ್ಟೊಂದು ಪ್ರೆಷರ್ ಮಾಡ್ತಾ ಇದ್ದಾನೆ ಅನ್ನೋ ಕಾರಣಕ್ಕೋಸ್ಕರ ಇವನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಸುಪಾರಿಯನ್ನು ಕೊಟ್ಟು ಆ ಒಂದು ಟೀಮ್ಗೆ ಸುಪಾರಿಯನ್ನು ಕೊಟ್ಟು ಇವನಿಗೆ ಬುದ್ಧಿ ಕಲಿಸ್ರಿ, ಒಂದು ಅಟ್ಯಾಕ್ ಮಾಡಿ ಅವನಿಗೆ ಸರಿಯಾಗಿ ಹೇಳಿ ಮಾಡಿ ಅಂತೇಳಿ ಅವನಿಗೆ ಸುಪಾರಿಯನ್ನು ಕೊಟ್ಟು ಕಳಿಸ್ತಾರೆ. ಅದೇ ರೀತಿಯಲ್ಲಿ ಏನು ಆರೋಪಿಗಳೇನಿದ್ದಾರೆ ಅವರು ಹೆಣ್ಣೂರು ಮತ್ತು ಈ ಹೊರಮಾವು ಸಿಗ್ನಲ್ ಏನಿದೆ ಅಲ್ಲಿಂದ ಹೋಗುವಂಥ ಸಂದರ್ಭದಲ್ಲಿ, ಅಂದರೆ ಅದು ಕಲ್ಯಾಣ ನಗರಕ್ಕೆ ಬರುತ್ತೆ. ಆದರೆ ಹೆಣ್ಣು ಕಲ್ಯಾಣ ನಗರದ ಮೇನ್ ರೋಡ್ ಮೆಟ್ರೋ ಸ್ಟೇಷನ್ ಬಳಿ ಆತ ಬೈಕಲ್ಲಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಅವನ ಮೇಲೆ ಅಟ್ಯಾಕನ್ನು ಮಾಡ್ತಾರೆ. ಅಟ್ಯಾಕ್ ಮಾಡಿ ಸೀಲ್ ರಾಡಿಂದ ಮನಬಂದಂತೆ ಅವರ ಮೇಲೆ ಹೊಡೆದು ಅಲ್ಲಿ ರಾಜಾರೋಷವಾಗಿ ಸೀಲ್ ರಾಡನ್ನು ತೋರಿಸ್ಕೊಂಡು ಆರೋಪಿಗಳು ಎಸೆಯಪ್ಪ ಆಗುವಂಥದ್ದು. ಅನಂತರ ಈತ ಹಲ್ಲೆಗೊಳಗಾದಂತಹ ವ್ಯಕ್ತಿ ಏನಿದ್ದಾನೆ ಸುರೇಶ್ ಅಂತೇಳಿ, ಆತ ಭಯದಿಂದ ಎಲ್ಲೂ ಕೂಡ ಕಂಪ್ಲೇಂಟನ್ನು ಕೊಡಲ್ಲ. ಸೀದಾ ಆತ ಹೋಗಿ ಆ ಮನೆಗೆ ಹೋಗಿ ಅಲ್ಲಿ ಸುಮ್ಮನೆ ಆತ ತಟಸ್ಥವಾಗಿ ಉಳ್ಕೊಳ್ಳುವಂಥದ್ದು, ಎಲ್ಲೋ ಒಂದು ಬೈಕಲ್ಲಿ ಬಿದ್ದೆ ಅಂತೇಳಿ ಆತ ಹೇಳ್ಕೊಂಡಿರುವಂಥದ್ದು. ಆದರೆ ಪೊಲೀಸರ ತನಿಖೆಯಲ್ಲಿ ಎಲ್ಲ ಸುಪಾರಿಯ ಕೆಲಸ ಆಗಿರ್ಬೋದು ಮತ್ತು ಉಮಾಶಂಕರ್ನ ಕೆಲಸದ ಒತ್ತಡದ ಒಂದು ವಿಚಾರದ ಬಗ್ಗೆ ಆರೋಪಿಗಳು ಬಾಯಿ ಬಿಟ್ಟಿರುವಂಥ ಒಂದು ಮಾಹಿತಿ ಈಗ ಸದ್ಯ ಬೆಳಕಿಗೆ ಬಂದಿದೆ. ಈಗ ಆ ಬಗ್ಗೆ ಹೆಣ್ಣೂರು ಪೊಲೀಸರು ಕೂಡ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆರೋಪಿಗಳನ್ನ ಈಗ ಕಸ್ಟಡಿಗೆ ಪಡ್ಕೊಂಡು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಹೆರಿಟೇಜ್ ಈ ಹಾಲು ಉತ್ಪನ್ನಗಳ ಆ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸುರೇಶ್ ಆತ ಅಂದರೆ ಆಡಿಟಿಂಗ್ ವರ್ಕ್ ಆಗಿರ್ಬೋದು ಮತ್ತೆ ಅಲ್ಲಿ ಕೆಲಸ ಮಾಡುವಂಥದ್ದೇನಿದೆ ಅದು ಅಂದಿನ ದಿನವೇ ಅದು ಕಂಪ್ಲೀಟ್ ಆಗಬೇಕು ಅನ್ನೋದು ಅವರ ಟಾರ್ಗೆಟ್ ಆಗಿರುವಂಥದ್ದು. ಆ ಟಾರ್ಗೆಟನ್ನು ಮ್ಯಾನೇಜ್ಮೆಂಟ್ ಕಡೆಯಲ್ಲಿ ಹೇಳಿಸ್ಕೊಂಡು ಆತ ಸಿಬ್ಬಂದಿಗಳಿಗೆ ಹೇಳಿ ಮಾಡಿಸ್ತಾ ಇದ್ದ. ಅಂದರೆ ಇದು ಅವರಿಗೆ ಹೆಚ್ಚಿನ ಪ್ರೆಷರ್ ಆಗ್ತಾ ಇತ್ತು ಅಂತೇಳಿ ಅವರು ಸಾಕಷ್ಟು ಒಂದು ಗಲಾಟೆ ಕೂಡ ಆ ಒಂದು ಕಂಪನಿಯಲ್ಲಾಗಿತ್ತು. ಆದರೆ ನೀವು ಕೆಲಸವನ್ನು ಮಾಡೋದು ಮಾಡಿದ್ರೆ ಏನಂದರೆ ಬೇರೆ ಕಡೆ ಹೋಗ್ರಿ ಅನ್ನೋ ರೀತಿಯಲ್ಲಿ ಆತ ವಾರ್ನಿಂಗ್ ಕೂಡ ಕೊಟ್ಟಿದ್ದ ಅಂತೇಳಿ ಈ ಒಂದು ಕಾರಣಕ್ಕೋಸ್ಕರನೇ ಇವರು ಪ್ಲ್ಯಾನ್ ಮಾಡಿಕೊಂಡು ಇವ್ನಿಗೆ ಎಲ್ಲಾದರೂ ಅಟ್ಯಾಕ್ ಮಾಡಿ ಸುಪಾರಿಯನ್ನು ಕೊಟ್ಟು ವಾರ್ನಿಂಗ್ ಕೊಟ್ಟರೆ ಈಗ ಮತ್ತೆ ನಮ್ಮ ತಂಟೆಗೆ ಬರೋಲ್ಲ ಅನ್ನೋದು ಅವರ ಪ್ಲ್ಯಾನ್ ಆಗಿತ್ತು. ಕೇವಲ ಸಣ್ಣ ಕ್ಷುಲ್ಲಕ ಒಂದು ವಿಚಾರಕ್ಕೆ ಅದನ್ನು ಕಂಪನಿಯಲ್ಲಿ ಬಗೆಹರಿಸ್ಕೊಳ್ಬೋದಂತಹ ಮಾಹಿತಿಯನ್ನು ಅಥವಾ ಆ ಒಂದು ಬಗೆಹರಿಸ್ಕೊಳ್ಬೋದಂತಹ ಒಂದು ಸಮಸ್ಯೆಯನ್ನು ಇವ್ರು ಕುತ್ಕೊಂಡು ಬಗೆಹರಿಸ್ಕೊಳ್ಬೋದಾಯಿತು ಅಥವಾ ಮ್ಯಾನೇಜ್ಮೆಂಟ್ ಕಡೆಯಿಂದ ಬಗೆಹರಿಸ್ಕೊಳ್ಬೋದಾಯಿತು. ಆದರೆ ಅದನ್ನು ಬಿಟ್ಟು ಈ ರೀತಿ ಸುಪಾರಿ ಕೊಟ್ಟು ಅದನ್ನು ಬೇರೆ ಈ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂಥವ್ರಿಗೆ ಮಾತನ್ನು ತಡ್ಕೊಂಡು ಅವ್ರ ಮೇಲೆ ಹೋಗಿ ನಡುರಸ್ತೆಯಲ್ಲಿ ಅಟ್ಯಾಕ್ ಮಾಡಿ ಇದೀಗ ಅವರು ಜೈಲು ಪಾಲಾಗಿರುವಂಥದ್ದು ಇದು ಈ ಒಂದು ಸಣ್ಣ ಒಂದು ಸಮಸ್ಯೆಗೋಸ್ಕರ. ಸ್ನೇಹಿತರೆ, ಈ ಒಂದು ಮಾಹಿತಿ ಕೇವಲ ಕೆಲಸದ ಒತ್ತಡ ಒಂದು ವಿಚಾರಕ್ಕೋಸ್ಕರ ಅವರ ಮೇಲೆ ಅಟ್ಯಾಕ್ ಮಾಡಿ ಇಷ್ಟೊಂದು ದೊಡ್ಡ ಪ್ರಮಾಣದ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುವಂಥ ಒಂದು ವಿಡಿಯೋ ಏನಿತ್ತು ಅದರ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ News18 Kannada Facebook ಮತ್ತು ಯೂಟ್ಯೂಬ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.